ನಟಿ ranya rao ಖೆಡ್ಡಾಕ್ಕೆ ಬಿದ್ದ ಬಿಜೆಪಿ ಶಾಸಕ ಯತ್ನಾಳ್. ranya rao ಕೆಣಕಿದ ಶಾಸಕ ಯತ್ನಾಳ್ಗೆ ಶಾಕ್ ಶಾಕ್. ಹಿಂದೂ ಹುಲಿಗೆ ಪೊಲೀಸರು ಕೊಟ್ರು ಶಾಕಿಂಗ್ ನ್ಯೂಸ್. ನಾಲಿಗೆ ಹರಿಬಿಟ್ಟು ಕೇಸ್ ಹಾಕಿಸಿಕೊಂಡ ಶಾಸಕ ಯತ್ನಾಳ್. ನಟಿ ವಿರುದ್ಧ ಅವಾಚ್ಯ ಶಬ್ದ ಬಳಸಿದ್ದ ಯತ್ನಾಳ್ ವಿರುದ್ಧ ಕೇಸ್. ಬೆಂಗಳೂರಿನ ಹೈಗ್ರೌಂಡ್ಸ್ ಠಾಣೆಯಲ್ಲಿ ಯತ್ನಾಳ್ ವಿರುದ್ಧ ಎಫ್ಐಆರ್. ನಟಿ ranya rao ವಿರುದ್ಧ ಯತ್ನಾಳ್ ಅವಹೇಳನಕಾರಿ ಹೇಳಿಕೆ. ನಟಿ ರನ್ಯಾ ಪರ ಅಕುಲ ಅನುರಾಧ ಎನ್ನುವವರಿಂದ ದೂರು. ರನ್ಯಾ ವಿರುದ್ಧ ಯತ್ನಾಳ್ ಅವಾಚ್ಯ ಪದ ಬಳಸಿರೋ ಆರೋಪ. ಯತ್ನಾಳ್ ನಟಿ ranya rao ಅವರ ತೇಜೋವಧೆ ಮಾಡಿದ್ದಾರೆ. ಶಾಸಕ ಯತ್ನಾಳ್ ವಿರುದ್ಧದ ದೂರಿನಲ್ಲಿ ಅಕುಲ ಉಲ್ಲೇಖ. ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೊಂಬತ್ತರ ಅಡಿ ಶಾಸಕ ಯತ್ನಾಳ್ ವಿರುದ್ಧ ಎಫ್ಐಆರ್. ಸ್ಯಾಂಡಲ್ವುಡ್ ನಟಿ ranya rao ಬಗ್ಗೆ ಅವಾಚ್ಯ ಪದ ಬಳಕೆ ಆರೋಪದ ಮೇಲೆ ಬಿಜೆಪಿ ಶಾಸಕ basangouda patil yatnal ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ranya rao ಪರ ಅಕುಲ ಅನುರಾಧ ಎಂಬುವವರು ಯತ್ನಾಳ್ ವಿರುದ್ಧ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ. ಯತ್ನಾಳ್ ಅವರು ಅವಾಚ್ಯ ಪದ ಬಳಸಿ ನಟಿಯ ತೇಜೋವಧೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ದೂರಿನ ಅನ್ವಯ ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೊಂಬತ್ತರ ಅಡಿ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನ ಹೈಗ್ರೌಂಡ್ಸ್ ಠಾಣೆಯಲ್ಲಿ ಯತ್ನಾಳ್ ವಿರುದ್ಧ ಎಫ್ಐಆರ್. ನಟಿ ranya rao ವಿರುದ್ಧ ಯತ್ನಾಳ್ ಅವಹೇಳನಕಾರಿ ಹೇಳಿಕೆ. ನಟಿ ರನ್ಯಾ ಪರ ಅಕುಲ ಅನುರಾಧ ಎನ್ನುವವರಿಂದ ದೂರು. ರನ್ಯಾ ವಿರುದ್ಧ ಯತ್ನಾಳ್ ಅವಾಚ್ಯ ಪದ ಬಳಸಿರೋ ಆರೋಪ. ಯತ್ನಾಳ್ ನಟಿ ranya rao ಅವರ ತೇಜೋವಧೆ ಮಾಡಿದ್ದಾರೆ. ಶಾಸಕ ಯತ್ನಾಳ್ ವಿರುದ್ಧದ ದೂರಿನಲ್ಲಿ ಅಕುಲ ಉಲ್ಲೇಖ. ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೊಂಬತ್ತರ ಅಡಿ ಶಾಸಕ ಯತ್ನಾಳ್ ವಿರುದ್ಧ ಎಫ್ಐಆರ್. ಸ್ಯಾಂಡಲ್ವುಡ್ ನಟಿ ranya rao ಬಗ್ಗೆ ಅವಾಚ್ಯ ಪದ ಬಳಕೆ ಆರೋಪದ ಮೇಲೆ ಬಿಜೆಪಿ ಶಾಸಕ basangouda patil yatnal ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ranya rao ಪರ ಅಕುಲ ಅನುರಾಧ ಎಂಬುವವರು ಯತ್ನಾಳ್ ವಿರುದ್ಧ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ. ಯತ್ನಾಳ್ ಅವರು ಅವಾಚ್ಯ ಪದ ಬಳಸಿ ನಟಿಯ ತೇಜೋವಧೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ದೂರಿನ ಅನ್ವಯ ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೊಂಬತ್ತರ ಅಡಿ ಎಫ್ಐಆರ್ ದಾಖಲಾಗಿದೆ.